ಮೂರು ಬಾರಿ ಎನ್ಕ್ವೈರಿ ಮಾಡಿದ್ದಾರೆ, ಇಂಟ್ರಾಗೇಷನ್ ಅಲ್ಲ. ಇವ್ರು ಹೇಳ್ತಾ ಇದ್ರು, ಯಾರು ಮಾಧ್ಯಮಗಳು ಹೇಳ್ತಾ ಇತ್ತು, ಧರ್ಮಸ್ಥಳದ ವಿಚಾರದಲ್ಲಿ ಭೀಮನ್ನ ಸರಿಯಾಗಿ ಡ್ರಿಲ್ ಮಾಡಿದ್ದಾರೆ. ಡ್ರಿಲ್ ಮಾಡಕ್ಕಾಗಲ್ಲ, ಎನ್ಕ್ವೈರಿ ಮಾಡ್ಬೋದು, ಕ್ರಾಸ್ ವೆರಿಫೈ ಮಾಡ್ಬೋದು. ಯಾಕೆ ಅಂದ್ರೆ he's the complainant and also witness. ಈ ಒಂದು ಹತ್ಯಾಕಾಂಡಕ್ಕೆ ಬಹುದೊಡ್ಡ ಬಹುದೊಡ್ಡ and the most important evidence and complaint ಅಂದ್ರೆ ಭೀಮಾನೇ. ಭೀಮನ್ನ ಯಾವುದೇ ರೀತಿಗೆ ಪೊಲೀಸರು ಬೇರೆ ಬೇರೆ ರೀತಿ ನಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. They have to protect him. He's the complainant for this ಹತ್ಯಾಕಾಂಡ. ಈ ಹತ್ಯಾಕಾಂಡ ಹೊರಗಡೆ ಬಂದಿದ್ರೆ ನಾವುಗಳು ನೀವುಗಳು ಮಾತಾಡ್ತಾ ಇದ್ರೆ it is because of Bhima alias ಬೇರೆ ಏನೋ ಹೆಸರು ಇದೆ, ಅದ್ ಬೇರೆ ವಿಚಾರ. ನಾನ್ ಕೇಳೋದೇನಂದ್ರೆ ಭೀಮನನ್ನ I think ಮೂರು ಬಾರಿ I think SIT ಅವರು ತಮ್ಮ ಕಚೇರಿಗೆ, ಮೂಡುಬಿದಿರೆ ಕಚೇರಿ ಕರೆಸಿ ಎನ್ಕ್ವೈರಿನ ಮಾಡಿದ್ದಾರೆ. ಯಾವುದೇ ರೀತಿಯ ಇಂಟ್ರಾಗೇಷನ್, ಕೆಲವು ಮಾಧ್ಯಮಗಳು ಇಂಟ್ರಾಗೇಷನ್, ಡ್ರಿಲ್ಲು, ನೋಡ್ಗುರು ಅರ್ಥ ಮಾಡ್ಕೊಳ್ಳಿ, ಕಾನೂನು ಸ್ವಲ್ಪ ತಿಳ್ಕೊಳ್ಳಿ. ನಾನು ಹೇಳೋದೇನು ಅಂತಂದ್ರೆ, ಒಬ್ಬ ಕಂಪ್ಲೇನೆಂಟ್ಗೆ ಯಾರು ಡ್ರಿಲ್ ಮಾಡಕ್ ಆಗಲ್ಲ. ಅವ್ನು ನನ್ ಮಾತಾಡಲ್ಲ ಅಂತಂದ್ರೆ ಎಬ್ಬರ್ಸ್ ಕಳ್ಸ್ಬೇಕಷ್ಟೇ. ಅವನಿಗೆ ಕಾನ್ಫಿಡೆನ್ಸ್ ಬಂದ್ರೆ ಭೀಮನಿಗೆ SITಗೆ ಮಾಹಿತಿ ಕೊಡ್ತಾನೆ. ಆಮೇಲೆ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಸೌಜನ್ಯ ಪೋಸ್ಟ್ ಮಾರ್ಟಮ್ ಅನ್ನ ವಿಡಿಯೋ ರೆಕಾರ್ಡ್ ಮಾಡಿದಂತ ಬೇವರ್ಸಿ ಡಾಕ್ಟ್ರು ಆಡೋಬ ಮತ್ತೆ ರಶ್ಮಿ. ನಾನು ಇದನ್ನ ಪದ ಬಳಸ್ತಾ ಇದ್ದೀನಿ ಯಾಕೆ ಅಂತಂದ್ರೆ, ಪೋಸ್ಟ್ ಮಾರ್ಟಮ್ ಅನ್ನ ವಿಡಿಯೋ ಮಾಡಿದಿರುವಂತ ಬೇವರ್ಸಿಗಳು ಇವತ್ತು SIT ಅವರು, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, SIT ಅವರೇ, ನೀವೇನಾದ್ರೂ ವಿಡಿಯೋಗ್ರಫಿ ಭೀಮನನ್ನೇ ಆಗಿರ್ಬೋದು, ಕಂಪ್ಲೇನೆಂಟೇ ಆಗಿರ್ಬೋದು, ಸಾಕ್ಷಿಗಳ ಹುಡುಕಾಟ, ಹೆಣ ತೆಗೆಯೋದೇ ಆಗಿರ್ಬೋದು, ವಿಡಿಯೋಗ್ರಫಿ ಆಗ್ಬೇಕು. We want an recorded investigative evidence as videography. ಇದನ್ನ ನೀವು ಮಾಡಲೇಬೇಕು. ಕಾರಣ ಯಾಕೆ ಅಂತಂದ್ರೆ, ನಾಳೆ ದಿವಸ ಪಾರದರ್ಶಕತೆ ಇಲ್ಲದಂತ ನಡೆದಂತ ತನಿಖೆ ಇದೆಯಲ್ಲ, ದಿಕ್ಕು ತಪ್ಪಿಸುವ ಕೆಲಸ ಅಥವಾ ಯಾರನ್ನೋ ಉಳಿಸುವ ಕೆಲಸ SIT ಮಾಡಬಾರದು. ಇದು by the people, to the people, for the people ಸಂವಿಧಾನ ಹೇಳುತ್ತೆ. ಅದೇ ರೀತಿ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಮಾಡ್ತಾ ಇರುವಂತ SIT ತನಿಖೆಯಲ್ಲಿ ಪಾರದರ್ಶಕತೆ ಇರಬೇಕು, ಪ್ರಾಮಾಣಿಕತೆ ಇರಬೇಕು, ಪ್ರತಿಯೊಂದು ವಿಚಾರವನ್ನು ವಿಡಿಯೋಗ್ರಫಿ ಮಾಡಬೇಕು. ಭೀಮನ enquiry, I using the word particularly legally, it is a right word, it is a enquiry, cross examination ಮಾಡಬಹುದು. ಅದು ಬಿಟ್ರೆ ಡ್ರಿಲ್ಲಿಂಗು, ಹಗ್ಗ ಹಾಕ್ಬಿಟ್ರು ಭೀಮನ್ಗೆ, ಉಲ್ಟಾ ನೇತ್ ಹಾಕ್ಬಿಟ್ರು, ಇದೆಲ್ಲ ಏನಕ್ಕೆ? I don't even understand. ನೀವೆಲ್ಲ ಮಾಧ್ಯಮದ ವ್ಯಕ್ತಿಗಳು, ನಿಮಗೆಲ್ಲ ಪರ್ಟಿಕ್ಯುಲರ್ ವರ್ಡ್ಸ್ ಗೊತ್ತಿರುತ್ತೆ. ನೀವು ಜನರಿಗೆ ಕಿಕ್ ಕೊಡ್ಬೇಕು ಅಂತ ಡ್ರಿಲ್ಲಿಂಗ್ ಅಂತೆಲ್ಲ ಬಳಸಕ್ ಹೋಗ್ಬೇಡಿ. ಅವನನ್ನ ಎನ್ಕ್ವೈರಿ ಮಾಡಿದ್ರೆ, I think if I am not wrong, ಭೀಮನನ್ನ ಮೂರು ಬಾರಿ ಏನೋ ಕರೆದು ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ. ಅದರ ಮೇಲೆ SIT ಅವರು ಮುಂದಿನ ಕ್ರಮಗಳನ್ನ ಪ್ಲಾನ್ ಮಾಡ್ತಾ ಇದ್ದಾರೆ. SIT ಅಲ್ಲೇ ಬೀಡು ಬಿಟ್ಟಿದೆ.
ಮೂಡುಬಿದ್ರಿನಲ್ಲೇ ಬೀಡ್ ಬಿಟ್ಟಿದೆ. ಅಧಿಕಾರಿಗಳು ಹೋಗ್ತಾ ಬರ್ತಾ ಇದ್ದಾರೆ, that's a different matter. But SIT ಒಂದು ದೊಡ್ಡ ಮಟ್ಟದ ಪ್ರೋಗ್ರೆಸ್ ಅನ್ನ ಮಾಡ್ತಾ ಇದೆ. ಆಮೇಲೆ SIT ಅವ್ರು ನಾವ್ ಹೇಳಿದೇನು ಅಂತಂದ್ರೆ, ಒಂದಷ್ಟು ಮಾಧ್ಯಮಗಳು, ಅಂತಾರಾಷ್ಟ್ರೀಯ ಮಾಧ್ಯಮಗಳು, ರಾಷ್ಟ್ರೀಯ ಮಾಧ್ಯಮಗಳು, ನಮ್ಗೆ ಬೇಕಾದವರು ಒಂದಷ್ಟು ಜನ SIT ಮಾಡ್ತಾ ಇರೋ ಕಾರ್ಯವೈಖರಿಯನ್ನ ಮತ್ತೆ ಅಲ್ಲಿ ವಿರೋಧಿಗಳು ಮಾಡ್ತಾ ಇರೋ ಚಟುವಟಿಕೆಗಳನ್ನ we are monitoring it. ಅಲ್ಲಿ ಏನೇ ನಡೆದ್ರು, ಅಲ್ಲಿ ನೀವು ಕೆಮ್ಮಿದ್ರು ಇಲ್ಲಿ ಕೆಮ್ಮಿದರು ಅಂತ ಮಾಹಿತಿ ಗೊತ್ತಾಗುತ್ತೆ. ಯಾರು ಎತ್ತ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಕರೆಕ್ಟಾಗಿ ಕೆಲಸ ಮಾಡ್ಲಿ ಅಂತ. ನಾವೇನ್ ಜೇಮ್ಸ್ ಬಾಂಡ್ ಅಂತ ಎಲ್ಲೂ ಹೇಳ್ಕೊಳ್ಳಲ್ಲ. ಯಾಕಂದ್ರೆ ಅಲ್ಲಿ ನಾವೇನೋ ಒಂದು ವಿಡಿಯೋ ಹಾಕಾರೆ, ಓ ಡೋಂಗಿ, ಡೋಂಗಿನೇ, ಡೋಂಗಿಗೆ ವಿಡಿಯೋ ಮಾಡಿ ಹಾಕಿ ಸತ್ಯ ಹೇಳಕ್ ಬರ್ತದೆ. ನಾನು ಅಲ್ಲಿ ಕೆಟ್ಟ ಕೆಟ್ಟದ ಕಮೆಂಟ್ ಹಾಕ್ತಾರೆ, ಏ ಏನು ಒಂದು ವಿಡಿಯೋ ಮಾಡಾಕ್ಬಿಟ್ಟು ಈ soujanya case ನನಗೆ ನಾನ್ ಟೇಕ್ ಓವರ್ ಬೇಡ ಗುರು ಹೇಳ್ನಲ್ಲ, ನನಗೆ ಈ ಒಂದು ರಿಸ್ಕ್ಗಳ ಕೆಲಸ ನಾನು ಹೇಳ್ತೀನಲ್ಲ, ನಿಮಗೆ ಕೆಳಗಡೆ ಸೀಡ್ಸ್ ಇದ್ರೆ ಒಂದು ವಿಡಿಯೋ ಮಾಡಾಕಿ ಎಷ್ಟು ಧಮಕಿ ಬರುತ್ತೆ, ಎಷ್ಟು ಥ್ರೆಟ್ನಿಂಗ್ ಬರ್ತದೆ ಫೋನ್ಗಳಲ್ಲಿ, ಮೆಸೇಜ್ಗಳಲ್ಲಿ, ಮೆಸೆಂಜರ್ಗಳಲ್ಲಿ, ವಾಟ್ಸಪ್ ಅಲ್ಲಿ. ಆಮೇಲೆ ನೀವು ದಾರಿಯಲ್ಲಿ ಹೋಗ್ಬೇಕಾದ್ರೆ ಯಾವ ಯಾವ ರೀತಿ ನಿಮ್ಮನ್ನ ಜನ ನೋಡ್ತಾರೆ ಅರ್ಥ ಆಗುತ್ತೆ ಅಲ್ಲ. ಜಸ್ಟ್ ನಾವು ಅವ್ರು ಹೇಳೋದಂದ್ರೆ, ಓ ಜಸ್ಟ್ ಒಂದು ರೀಲ್ಸ್ ಮಾಡಾಕ್ಬಿಟ್ಟು, ರೀಲ್ಸ್ ಯಾರೋ ಹೆಣ್ಮಗ್ಳು ಹಾಕಿದ್ಲು, ಯಾರೋ ಮುಸ್ಲಿಂ ಹೆಣ್ಮಗ್ಳು, ಓ ಜಸ್ಟ್ ರೀಲ್ಸ್ ಓಡ್ತಾ ಇದ್ದೆ. ತಾಯಿ ನಿಂಗ್ ತಾಕತ್ತಿದ್ರೆ ನೀನು ಹೆಣ್ಮಗ್ಳೇ ಅಲ್ಲ, ಒಂದು ವಿಡಿಯೋ ಮಾಡಾಕು ಈ ಧರ್ಮಸ್ಥಳದ ಹತ್ಯಾಕಾಂಡದ ಬಗ್ಗೆ, ನಿನ್ನನ್ನು ಹೆಂಗೆಂಗೆ ಫೋನಲ್ಲಿ ಮತ್ತೆ ಬಾಯಲ್ಲಿ, ಮೆಸೇಜ್ ಅಲ್ಲಿ, ವಾಟ್ಸಪ್ ಅಲ್ಲಿ ನಿನ್ನನ್ನ ಅಥವಾ ನಿನ್ನನ್ನ ಯಾವ ರೀತಿ ಭಂಗ ಎಬ್ಬರಿಸ್ತಾರೆ ಅಂತ ಗೊತ್ತಾಗತ್ತೆ. ಇದು ಬರೀ ವಿಡಿಯೋ ಅಲ್ಲ, ನಾವುಗಳು ನಮ್ಮ ಜೀವನವನ್ನ ಒತ್ತೆ ಇಟ್ಟು ಮಾಡ್ತಾರಂತ ಕೆಲಸ. ನಿಮಗ್ ತಾಕತ್ತಿದ್ರೆ ನಮ್ಗೆ ಹಂಗ ಮಾಡಿ ಹಿಂಗ್ ಮಾಡಿ ಅಂತ ಹೇಳೋದ್ ಬದಲು ಅಲ್ಲೊಂದು ವಿಡಿಯೋ ಮಾಡಾಕಿ, ನಿಮಗ್ ಗೊತ್ತಾಗತ್ತೆ ನಮ್ಮ ಪರಿಸ್ಥಿತಿ. ಹಂಗನ್ಬಿಟ್ಟು ಯಾವನೋ ಜಗ್ಗೋನೋ ಬಗ್ಗೋನೋ ಇಲ್ಲ, ಇತಿಹಾಸ ಇಟ್ಕೊಂಡು ಬಂದು ಹೋರಾಟ ಮಾಡ್ತಾರಂತ ವ್ಯಕ್ತಿ. ನಾನು ನ್ಯಾಯ ಕೊಡ್ಸಕ್ಕಾಗುತ್ತಾ ಇಲ್ಲ ಗೊತ್ತಿಲ್ಲ, ಬಟ್ ಒಂದೊಂದು ನಿಜ, I will take the matter to logical conclusion. ಈ ಮ್ಯಾಟ್ರು ಲಾಜಿಕಲ್ ಕನ್ಕ್ಲೂಷನ್ ಹೋಗುತ್ತೆ. ಯಾಕಂದ್ರೆ ನಾನ್ ತನಿಖೆ ಮಾಡ್ತಾ ಇಲ್ಲ, SIT ಮಾಡ್ತಾ ಇರೋದು, ಅವ್ರ ಕೈಲಿ ಮಾಡಿಸ್ತಾ ಇದೀವಿ, ಅವ್ರನ್ನ ಮಾನಿಟರ್ ಮಾಡ್ತಾ ಇದೀವಿ. We are, ನಾವೊಬ್ಬರೇ ಅವ್ರನ್ನ ಮಾನಿಟರ್ ಮಾಡ್ತಾ ಇಲ್ಲ. If I am not wrong, BBC monitor ಮಾಡ್ತಾ ಇದೆ, ಅಂತಾರಾಷ್ಟ್ರೀಯ ಮಾಧ್ಯಮ CNIBC monitor ಮಾಡ್ತಾ ಇದೆ. And if I am not wrong, one more Muslim channel, ಅಂತಾರಾಷ್ಟ್ರೀಯ ಚಾನಲ್ ಅದು, ಇವನ್ they are monitoring. ಮೂರು ಅಂತಾರಾಷ್ಟ್ರೀಯ ಚಾನಲ್, ಮೀನ್ ಮಾಧ್ಯಮ ಸಂಸ್ಥೆಗಳು SIT ಮತ್ತೆ ಅಲ್ಲಿ ಧರ್ಮಸ್ಥಳ ಏನಾಗ್ತಾ ಇದೆ ಅಂತ they are monitoring. ನಿಮ್ಗೆ ಯಾರು ಅಂತ ಗೊತ್ತಾಗಲ್ಲ, but they are monitoring it. They are also collecting the details. National ಮಾಧ್ಯಮಗಳು ಕೂಡ ಅಲ್ಲಿ they are monitoring it. ನಿಮ್ಗೆ ಗೊತ್ತೂ ಆಗಲ್ಲ, but they are monitoring it. Parallelly ನಾವು ನನಗೆ ಬೇಕಾದಂತ ಒಂದಷ್ಟು ವಾಲಂಟಿಯರ್ಸ್, ನಾನು IB ರಾ ತರ ಪೊಲೀಸ್ ಅವ್ರ ತರ ಹಣ ಕೊಟ್ಟು ಯಾರ ಕೈಲೂ ಮಾನಿಟರ್ ಮಾಡ್ಸಕ್ಕಾಗಲ್ಲ. ನನಗೆ ಬೇಕಾದಂತ ನನ್ನ ಆತ್ಮೀಯ ವಾಲಂಟಿಯರ್ಸ್ ಅಲ್ಲೇ ಇದ್ಕೊಂಡು ನನಗೂ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. We are also collecting the details. ಎಷ್ಟೋ SIT ವಿಚಾರಗಳನ್ನ ಬಹಿರಂಗವಾಗಿ ಹೇಳಕ್ಕಾಗಲ್ಲ, ಯಾಕಂದ್ರೆ ತನಿಖೆ ಮೋಡಲ್ ಇದೆ. ನಾವು ತನಿಖೆಯನ್ನ ದಿಕ್ತಪ್ಪಿಸಬಾರ್ದು, ವೈಬ್ರೇಟ್ ಮಾಡಬಾರ್ದು, ಆಮೇಲೆ ತನಿಖೆಗೆ ನಾವು ತೊಂದರೆ ಕೊಡಬಾರ್ದು ಅನ್ನೋ ಒಂದೇ ವಿಚಾರಕ್ಕೆ ನಾನು ಕೂಡ ಎಷ್ಟು ಬೇಕೋ ಅಷ್ಟೇ ಹೇಳ್ತಾ ಇದ್ದೀನಿ. I am not disclosing the things. Definitely SIT ಅವರು ಪ್ರೆಸ್ ಬ್ರೀಫ್ ಮಾಡ್ತಾರೆ, ಅಫಿಷಿಯಲ್ ಆಗಿ ಅವರೇ ಹೇಳ್ತಾರೆ ನಿಮ್ಗೆ. It is not necessary ನಾನು ಹೇಳ್ಬೇಕಂತ ಏನಿಲ್ಲ, ಅಥವಾ ಮಾಧ್ಯಮ ಹೇಳ್ಬೇಕಂತಿಲ್ಲ. ಮಾಧ್ಯಮಗಳನ್ನಷ್ಟು ಸ್ಟೋರಿ ಬಿಡ್ತಾ ಇದೆ, ಅದು 90% ಫ್ಯಾಕ್ಟ್ಸ್ ಇದೆ. ಎಸ್ಪೆಷಲಿ ನ್ಯೂಸ್ 18 ಒಂದಷ್ಟು ಫ್ಯಾಕ್ಟ್ಸ್ ಗಳನ್ನ ಬಿಡ್ತಾ ಇದೆ. ಇಂಟ್ರಾಗೇಷನ್ ಡೀಟೇಲ್ಸ್ ಆಗಿರ್ಬೋದು, ನ್ಯೂಸ್ 18 ಹಾಕಿದೆ. ಎಸ್, ಅದರಲ್ಲೆಲ್ಲ ಒಂದಷ್ಟು ಸತ್ಯ ಅಂತೂ ಇದೆ. ಆಮೇಲೆ ಇಷ್ಟಕ್ಕೆಲ್ಲ ಕಾರಣ ನಿಮ್ಮ ಒತ್ತಡ. ಜನರ ಮನಸ್ಸಲ್ಲಿ ಮಹದಾಯಿ ಎತ್ಕೊಂಬಂದ್ರು ಯಾರೋ DK Shivakumar, BJP ಅವರು, ಮಹದಾಯಿ ಬಗ್ಗೆ ನಿಮ್ ತಲೆಗೆ ಹಾಕೋಣ ಅಂತ. ನಿಮ್ ತಲೆಗೆ ಹೋಗಿಲ್ಲ ಅದು. ನೋಡಿ, ರಾಜಕಾರಣಿಗಳು ಮೂರು ಪಕ್ಷದವರು ಒಂದು ಸ್ಕೆಚ್ ಹಾಕಿದ್ರು, ಗೋವಾದು ನಮ್ದು ಮಹದಾಯಿ ಎತ್ಕೊಂಬರೋಣ, ಎಮೋಷನಲಿ ಜನರಿಗೆ ಮಹದಾಯಿ ಬಗ್ಗೆ ಅಂತ. ನೀವ್ ಯಾರು ಡೈವರ್ಟ್ ಆಗಿಲ್ಲ. ಅವ್ರಿಗೆ ಎಂತ ಬೇವರ್ಸಿ ನನ್ ಮಕ್ಳಪ್ಪ, ನಾವು ಡೈವರ್ಟ್ ಮಾಡಿದ್ರು ಮಾಡಿಲ್ಲ ಅಂತ. ಯಾಕಂದ್ರೆ ತಲೆ ತುಂಬಾ ಎಮೋಷನ್ಸ್ ಇದೆ, ತಲೆ ತುಂಬಾ ಕೊಲೆ ಬಗ್ಗೆ ವಿಚಾರ ಇದೆ, ಇದು ಏನಾಗುತ್ತೆ, ಎಲ್ಲೋಗಿ ತಲುಪುತ್ತೆ. ನಿನ್ನೆ ಯಾರೋ ಒಂದು ಆಡಿಟ್ ಕೂಡ ಮಾಡಿದ್ದಾರೆ ಕನ್ನಡ ಚಾನೆಲ್ ಅವರು, ಜಗದೀಶ್ ಅವರು ಈ ಒಂದು ಹತ್ಯಾಕಾಂಡಕ್ಕೆ ನ್ಯಾಯ ಕೊಡಿಸ್ಬೋದಂತ. 70-30, 30% ಜನ ಹೇಳಿದಾರೆ ಜಗದೀಶ್ ಕೊಡ್ಸಕ್ಕಾಗಲ್ಲ ಅಂತ. ಇನ್ನು 70% people believe in my actions. Definitely ನೀವು ನಂಬಿರೋದಕ್ಕೆ ನ್ಯಾಯ ಆಗೇ ಆಗುತ್ತೆ ಅಂತ ಹೇಳುತ್ತಾ, ನನಗೆ ಇದ್ರಲ್ಲಿ ಯಾವುದು ಬೇರೆ ಆಮೇಲೆ ರಿಸ್ಕ್ ಇದೆ. ನೀವು ಅನ್ಕೊಂಡಷ್ಟು ಒಂದು ವಿಡಿಯೋ ಮಾಡಿ ರೀಲ್ಸ್ಗಲ್ಲ ಇದು, ರೀಲ್ಸ್ ಅಲ್ಲ ರೀ, ಹೆಚ್ಚು ಕಮ್ಮಿ ಯಾರ ಲೈಫೇ ಒಟ್ಟಾಗುತ್ತೆ. ನಮಗೂ ಹೆಂಡ್ರು ಮಕ್ಳವ್ರೆ, ನಮಗೂ ಸಂಸಾರ ಇದೆ, ನಮಗೂ ಕೂಡ ಮುಂದೆ ಚೆನ್ನಾಗಿ ಬಾಳ್ಬೇಕು ಅನ್ನೋ ಒಂದು ಮನಸ್ಥಿತಿ ಇದೆ. ಹಾಗಾಗಿ ನೀವೆಲ್ಲ ಅರ್ಥ ಮಾಡ್ಕೊಬೇಕು. Do not underestimate. ಏನೋ ಇಲ್ಲಿ ನಾವುಗಳು ಏನೋ ಮಿರಾಕಲ್ಸ್ ಮಾಡ್ಬಿಡ್ತೀವಿ, ಆಮೇಲೆ ಬರೀ ರೀಲು ವಿಡಿಯೋನೇ ಅಲ್ವಾ. It's very very risky job, ತುಂಬಾ ರಿಸ್ಕಿ ಜಾಬ್ ಇದು. ಆಮೇಲೆ ಬೆಳಗ್ಗೆ ನಾನು ಜೈಮಾಲಾ ಅವರ ಎಸ್ ಕಮಿಂಗ್ SIT ತನಿಖೆ ಮಾಡ್ತಾ ಇದೆ. SIT ಸದ್ಯಕ್ಕೆ ಪ್ರಾಮಾಣಿಕವಾಗಿ ತನಿಖೆ.